ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Life Ok Rajesh. ಈ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿನ್ನೆ bigg Boss episode ಏನು ನಡೀತು ನೋಡೋದಾದ್ರೆ, bigg Boss ಮನೆ ಸದಸ್ಯರಿಗೆ ಒಂದು ಚಟುವಟಿಕೆ ನೀಡಿದರು. ಅದುವೇ ಸನ್ಫ್ಲವರ್ ರಿಫೈನ್ಡ್ ಆಯಿಲ್ನ ಎಣ್ಣೆಯನ್ನು ಬಳಸಿ ಮನೆ ಸದಸ್ಯರು ಎರಡು ಟೀಮ್ಗಳಾಗಿ ಮಾಡಿ ನಲವತ್ತೈದು ನಿಮಿಷಗಳಲ್ಲಿ ಎಷ್ಟು ಬಜ್ಜಿಗಳನ್ನು ಮಾಡುತ್ತಾರೋ ಅತಿ ಹೆಚ್ಚು ಬಜ್ಜಿಗಳನ್ನು ಮಾಡಿದವರಿಗೆ ನಲವತ್ತೈದು ಸಾವಿರ ವೋಚರ್ಗಳನ್ನು ನೀಡಲಾಗುವುದೆಂದು ಹೇಳಿದರು. ಇದರಲ್ಲಿ trivikram ತಂಡ ಗೆದ್ದಿತ್ತು. ಇನ್ನು bigg Boss ಮನೆ ಸದಸ್ಯರಿಗೆ ಬಿಗ್ ಬಾಸ್ನ ಟಿವಿಯಲ್ಲಿ ಮ್ಯಾಕ್ಸ್ ಸಿನಿಮಾ ರಿಲೀಸ್ ಆದ ಅಭಿಮಾನಿಗಳು ಸಂಭ್ರಮಿಸಿದ ವಿಡಿಯೋವನ್ನು ಪ್ಲೇ ಮಾಡಿದರು ಮತ್ತು ಮನೆ ಸದಸ್ಯರಿಗೆ ಕೇಕನ್ನು ಕೊಟ್ಟು ಕತ್ತರಿಸಿ ತಿನ್ನುವಂತೆ ಸಂಭ್ರಮಿಸುವಂತೆ ಮಾಡಿದರು. ಇನ್ನು ವಾರದ ಕಥೆ ಕಿಚನ್ ಜೊತೆ ಆರಂಭವಾದಾಗ ಸುದೀಪ್ ಅವರು ಮನೆ ಸದಸ್ಯರಿಗೆ ಟೀ ಕುಡಿದು ಮುಖಕ್ಕೆ ಎರಚಿ ಸದಸ್ಯರನ್ನು ಎಚ್ಚೆತ್ತುಕೊಳ್ಳಿ ಅಂತ ಹೇಳಬೇಕಾಗಿತ್ತು. ಈ ಟಾಸ್ಕ್ ಬಗ್ಗೆ ಮಾತನಾಡಿದರು. ಮನೆ ಸದಸ್ಯರು ಈ ಟಾಸ್ಕ್ನಲ್ಲಿ ಯಾರ್ಯಾರು ಎಚ್ಚೆತ್ತುಕೊಂಡರು ಮತ್ತು ಇನ್ನು ಎಚ್ಚೆತ್ತುಕೊಂಡಿಲ್ಲ ಅಂತ ಹೇಳಿ ಕೇಳಿದರು. ಇನ್ನು ಸುದೀಪ್ ಅವರು ಬಿ ಬಿ ರೆಸಾರ್ಟ್ ಬಗ್ಗೆ ಮಾತನಾಡ್ತಾ, ಈ ಬಿ ಬಿ ರೆಸಾರ್ಟ್ ಕಾನ್ಸೆಪ್ಟ್ ಬಂದಿದೆ ಮಂಜಣ್ಣ ಗೌತಮಿಯವರು ಸೇವೆ ಮಾಡೋದು ನೋಡಿ ಅಂತ ಸುದೀಪ್ ಅವರು ಹೇಳಿದರು. ಇನ್ನು ಸುದೀಪ್ ಅವರು ಬಿ ಬಿ ರೆಸಾರ್ಟ್ ಬಗ್ಗೆ ಅತಿಥಿಗಳಿಗೆ ನೀಡಬೇಕಾದ ತಿಂಡಿಗಳನ್ನು ನೀವು ತಿನ್ನುವ ಪರದಲ್ಲಿ ಚೈತ್ರಕ್ಕ ಮತ್ತು ಧನರಾಜ ನಾನ್ ವೆಜ್ ತಿಂದ್ಬಿಟ್ರಿ ಅಂತ ಹೇಳಿದರು. ಇದಕ್ಕೆ ಚೈತ್ರಕ್ಕ ನಾನು ತಿಂದಿಲ್ಲ ಅಂತ ಯೋಚಿಸ್ತಿದ್ರು ಮತ್ತು ಧನರಾಜನು ನಾನು ತಿಂದು ದೇವರ ಬಳಿ ಹೋಗಿ ಕ್ಷಮೆಯನ್ನು ಕೇಳಿದೆ ಅಂತ ಹೇಳ್ದ. ಇನ್ನು ಸುದೀಪ್ ರಜತ್ಗೆ, ಈ ಬಿ ಬಿ ರೆಸಾರ್ಟ್ನ ನೀವು ಲೋಕಲ್ ಬಾರ್ ಆಗಿ ರೆಸ್ಟೋರೆಂಟ್ ಆಗಿ ಮಾಡ್ಕೊಂಡ್ಬಿಟ್ರಿ, ನೀವು ಇಷ್ಟು ಟಾರ್ಚರ್ಗಳನ್ನು ಅವ್ರಿಗೆ ಕೊಟ್ಟರು ಅವ್ರು ತಡ್ಕೊಂಡ್ರು ನಿಮಗೆ ಅವರ ಪಾಯಿಂಟ್ಗಳು ಕೊಡುವಲ್ಲಿ ಅವ್ರಿಗೆ ಸ್ಟಾರ್ಗಳು ಕೊಡುವಲ್ಲಿ ಕಡಿಮೆ ಮಾಡಿದ್ರಿ ಅಂತ ಹೇಳಿ ರಜತ್ರಿಗೆ ಹೇಳಿದರು. ಮತ್ತು ಇದೇ ರೀತಿ ನೀವು ಬೇರೆ ರೆಸ್ಟೋರೆಂಟ್ಗಳಲ್ಲಿ ಮಾಡಿದರೆ ನಿಮ್ಮನ್ನು ಬ್ಯಾಗನ್ನು ಎತ್ತಿ ಬೀಸಾಕ್ತಾರ ಅಂತ ಹೇಳಿ ಸುದೀಪ್ ಅವರು ಹೇಳ್ತಿದ್ರು. ಈ ವಾರದ ಕಿಚ್ಚನ ಚಪ್ಪಾಳೆಯನ್ನು ಧನರಾಜ್ಗೆ ಕೊಟ್ಟರು. ನಿಮ್ಮ ಒಳ್ಳೆತನಕ್ಕೆ ಈ ಚಪ್ಪಾಳೆ ಅಂತ ಹೇಳಿ ಸುದೀಪ್ ಅವರು ಹೇಳಿದರು. ಮತ್ತು ಭವ್ಯವರಿಗೆ ಈ ವಾರ ಕ್ಯಾಪ್ಟನ್ಸಿ ಆಗಿದ್ದ ಬಗ್ಗೆ ಕೇಳಿದರು. ಮೂರನೇ ಬಾರಿಗೆ ಕ್ಯಾಪ್ಟನ್ಸಿ ಆಗಿದ್ರಿ ಮತ್ತು ಹೇಗೆ ಅನಿಸುತ್ತಿದೆ ಅಂತ ಕೇಳಿದ್ರು. ಆಗ ಭವ್ಯವರು, ಈ ಮೂರನೇ ಬಾರಿಗೂ ನಾನು ಕ್ಯಾಪ್ಟನ್ ಆಗೋದು ಸಂತೋಷವಾಗಿದೆ ಮತ್ತು ಕೆಲವರ ಮಾತುಗಳಿಂದ ನನಗೆ ಬೇಸರವಾಗಿದೆ ಅಂತ ಹೇಳಿದರು. ಮತ್ತು ಈ ಟಾಸ್ಕ್ನಲ್ಲಿ ಆಗಿದ್ದ ತೊಂದರೆ ನನಗೆ ಗೊತ್ತಾಗಲಿಲ್ಲ ಅಂತ ಹೇಳಿದ್ಲು. ಆಗ ಸುದೀಪ್ ಅವರು ಆ ಟಾಸ್ಕ್ ಆಡಿದ್ದ ವಿಡಿಯೋವನ್ನು ಪ್ಲೇ ಮಾಡಿ ಮನೆ ಸದಸ್ಯರಿಗೆ ತೋರಿಸಿದರು. ಆಗ ಭವ್ಯವರು ಕಲೆಕ್ಟ್ ಮಾಡಿದ ಆ ಬಾಲು bigg Boss ಹೇಳಿದ ಬಾಲ್ ಆಗಿರಲಿಲ್ಲ ಮತ್ತು ಈ ಮೋಸದಿಂದ ಈ ಗೇಮನ್ನು ಗೆದ್ದಿದ್ದಾರೆ ಅಂತ ಹೇಳಿ ಸುದೀಪ್ ಅವರು ಹೇಳಿದರು. ಮತ್ತು ಉಸ್ತುವಾರಿ ಮಾಡಿದ್ದ ugram Manju ಮತ್ತು chitra kundapur ಅವರಿಗೆ ಸುದೀಪ್ ಅವರು, ಈ ನಿಮ್ಮ ಉಸ್ತುವಾರಿ ಮಿಸ್ಟೇಕಿಂದ ಯಾರೋ ಒಬ್ಬರು ಕ್ಯಾಪ್ಟನ್ ಆಗಬೇಕಾಯ್ತು ಮತ್ತು ಯಾರೋ ಒಬ್ಬರು ನಾಮಿನೇಷನ್ ಪಾರಾಗಬೇಕಿತ್ತು ಅಂತ ಸುದೀಪ್ ಅವರು ಹೇಳಿದ್ರು. ಇನ್ನು ರಜತ್ ಅವರಿಗೆ, ನೀವು ಮಾತಾಡಿದ್ದ ವಿಡಿಯೋದಲ್ಲಿ ಆ ಬಾಲ್ ಸರಿ ಇಲ್ಲ ಅಂತ ಹೇಳಿದ್ರು ನೀವು ಏಕೆ ಒಪ್ಕೊಂಡ್ರಿ, ನೀವು ಸ್ಟ್ಯಾಂಡ್ ತಗೊಂಡಿಲ್ಲ ಅಂತ ಹೇಳಿ ರಜತ್ ಅವರಿಗೆ ಸುದೀಪ್ ಅವರು ಟಾರ್ಗೆಟ್ ಮಾಡಿದರು. ಇಂಥ ಟಾಸ್ಕ್ಗಳಲ್ಲಿ ನೀವು ಮಾಡೋ ಮಿಸ್ಟೇಕಿಂದ ಒಬ್ಬರ ಭವಿಷ್ಯ ಹಾಳಾಗುತ್ತೆ ಅಂತೇಳಿ ಸುದೀಪ್ ಅವರು ಹೇಳುತ್ತಾ ಇಲ್ಲಿಗೆ ಸುಮ್ಮನಾದರು. ಇನ್ನು ಸುದೀಪ್ ಅವರು ಮನೆ ಸದಸ್ಯರಿಗೊಂದು ಚಟುವಟಿಕೆ ನೀಡಿದರು. ಬ್ಲ್ಯಾಕ್ ಸ್ಟಾರ್ ಮತ್ತು ಗೋಲ್ಡ್ ಸ್ಟಾರ್ ಅನ್ನು ನೀಡಿ ಸೂಕ್ತವಾದ ಕಾರಣಗಳನ್ನು ನೀಡಿ ಅಂತ ಹೇಳಿದರು. ಆಗ ಮನೆ ಸದಸ್ಯರು ಹನುಮಂತನಿಗೆ ನಾಲ್ಕು ಗೋಲ್ಡ್ ಸ್ಟಾರ್ಗಳು ಮತ್ತು ಭವ್ಯವರಿಗೆ ಐದು ಬ್ಲ್ಯಾಕ್ ಸ್ಟಾರ್ಗಳು ಸಿಕ್ಕಿದವು. ಈ ವಾರದ ಶನಿವಾರದ ಸಂಚಿಕೆಯಲ್ಲಿ ಸುದೀಪ್ ಅವರು ನಾಮಿನೇಷನ್ ಹನುಮಂತ ಮತ್ತು ಧನರಾಜನನ್ನು ಸೇವ್ ಮಾಡಿದರು.